Hi, welcome to our Karunaduadda YouTube channel. ಇವಾಗೆಲ್ಲ ಎಲ್ಲಾದರೂ ಜಾಬ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ತುಂಬ ಸ್ಕಿಲ್ಸ್ ಬೇಕಾಗುತ್ತೆ. ಆದರೆ ಕಾಲೇಜ್ಗಳಲ್ಲಿ ಅಷ್ಟೊಂದು ಸ್ಕಿಲ್ಫುಲ್ ಎಜುಕೇಷನ್ ಸಿಗ್ತಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಇಂಜಿನಿಯರಿಂಗ್ ಕಾಲ್ ಇಂಜಿನಿಯರಿಂಗ್ ಮುಗಿಸಿ ಬಂದವರು ಇವಾಗ ಅವ್ರು ಮಾಡೋ ಕೆಲಸನೇ ಬೇರೆ ಆಗಿರುತ್ತೆ, ಆದರೆ ಕಾಲೇಜಲ್ಲಿ ಹೇಳ್ಕೊಡೋದೇ ಬೇರೆ ಆಗಿರುತ್ತದೆ. ಹಾಗಾಗಿ ಅವರು ಆಚೆ ಬಂದ ತಕ್ಷಣ ಯಾವುದ್ಯಾವುದೋ ಕೋರ್ಸ್ಗಳನ್ನ ಮಾಡಿ ನಂತರ ಜಾಬ್ನ ಹುಡ್ಕೊತಾರೆ. ಸೊ ಇಲ್ಲಿ ಸ್ಕಿಲ್ಲು ತುಂಬ ಇಂಪಾರ್ಟೆಂಟ್ ಅನ್ನೋದು ಅಂತೂ ನಿಜ. ಅದಕ್ಕೋಸ್ಕರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇಂಜಿನಿಯರಿಂಗ್ ಮುಗಿಸಿರೋ ಸ್ಟೂಡೆಂಟ್ಸ್ ಕೂಡ ಮತ್ತೆ ದುಡ್ಡನ್ನ ಖರ್ಚು ಮಾಡಿಬಿಟ್ಟು ಕೋರ್ಸ್ ಮಾಡ್ತಾರೆ. ಇಂಜಿನಿಯರಿಂಗ್ ಓದಿರೋರ ಕಥೆನೇ ಹೀಗಾದರೆ P U C, S S L C ಮತ್ತು ಕಾಮನ್ ಡಿಗ್ರಿಗಳನ್ನ ಓದಿರೋರ ಕತೆ ಅಂತೂ ಕೇಳಲೇಬಾರ್ದು. ಸೊ ಅಂಥವ್ರಿಗೋಸ್ಕರ ಬೇರೆ ಬೇರೆ ಸಂಸ್ಥೆಗಳಾಗಿರ್ಬೋದು, ಸರ್ಕಾರಿ ಸಂಸ್ಥೆಗಳಾಗಿರ್ಬೋದು, ಕೆಲವೊಂದು ಟ್ರೈನಿಂಗ್ಗಳನ್ನ ನಡೆಸ್ತಿದೆ. ಸೊ ನಾನಿಲ್ಲಿ ಎರಡು ಟ್ರೈನಿಂಗ್ಗಳ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಒಂದು ಬಂದ್ಬಿಟ್ಟು ಕ ಕೆನರಾ ಬ್ಯಾಂಕ್ ಕಡೆಯಿಂದ ಟ್ರೈನಿಂಗ್ ನಡೀತಿರೋದು, ಮತ್ತೊಂದು ಬಂದ್ಬಿಟ್ಟು ಸರ್ಕಾರಿ ತರಬೇತಿ ಸಂಸ್ಥೆಯಿಂದ ಕಲಾವಿದರಿಗೋಸ್ಕರ ನಡೀತಿರೋ ಅಂಥ ಟ್ರೈನಿಂಗು. ಎರಡು ಟ್ರೈನಿಂಗ್ ಬಗ್ಗೆನೂ ಫುಲ್ ಡೀಟೇಲ್ಡಾಗಿ ಮಾಹಿತಿನ ಹಂಚ್ಕೊಂಡಿದ್ದೀನಿ. ಸೊ ನೀವು ಕೂಡ ಟ್ರೈನಿಂಗ್ನ ಪಡೆದು ಜಾಬ್ನ ಮಾಡಬೇಕು ಅಂತ ಇದ್ದರೆ ಈ ತರಬೇತಿಗಳು ನಿಮಗೆ ಹೆಲ್ಪ್ ಆಗಬಹುದು. ಪ್ಲೀಸ್ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಈಗಾಗಲೇ ಸಬ್ಸ್ಕ್ರೈಬ್ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸೊ ಮೊದಲನೇ ಟ್ರೈನಿಂಗ್ ಬಂದುಬಿಟ್ಟು ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಬಗ್ಗೆ ಇರುತ್ತೆ. ಇದು ಉಚಿತ ಟ್ರೈನಿಂಗ್ ಆಗಿದ್ದು ಮೂರು ತಿಂಗಳವರೆಗೂ ಟ್ರೈನಿಂಗ್ ಕೊಡ್ತಾರೆ ಅವರು. ಕೆನರಾ ಬ್ಯಾಂಕ್ ಕಡೆಯಿಂದ ಈ ಟ್ರೈನಿಂಗ್ ನಡೀತಾ ಇರೋದು. ಕಂಪ್ಯೂಟರ್ ಆಫೀಸ್ ಅಡ್ಮಿನಿಸ್ಟ್ರೇಷನ್ಗೆ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ತರಬೇತಿನ ಮಾಡ್ತಿರೋದು ಇವರು. ಈ ಟ್ರೈನಿಂಗ್ ಬಂದುಬಿಟ್ಟು ಜುಲೈ ಫಸ್ಟ್ ವೀಕಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ಮೂರು ತಿಂಗಳವರೆಗೂ ಟ್ರೈನಿಂಗ್ ಇರುತ್ತೆ. ಇದಕ್ಕೆ ಯಾವುದೇ ರೀತಿ ಸ್ಟೇಫಂಡ್ ಇರಲ್ಲ. ಮತ್ತು ಇದಕ್ಕೆ ಕ್ವಾಲಿಫಿಕೇಷನ್ ನೋಡೋದಾದರೆ ನಾವು ಎಸ್ ಎಸ್ ಎಲ್ ಸಿವರೆಗೂ ಎಜುಕೇಷನ್ ಆಗಿರಬೇಕು, ಪಿ ಯು ಸಿ ಡಿಗ್ರಿ ಆಗಿದ್ದರೂ ನಡೀತೈತೆ, but minimum S S L C ಆಗಿರಬೇಕು. ಮತ್ತು ಏಜ್ ಬಂದುಬಿಟ್ಟು ಜನರಲ್ ಕ್ಯಾಟಗರಿ ಅವ್ರಿಗೆ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ಆಗಿರಬೇಕು, ಮತ್ತು ಎಸ್ ಸಿ ಎಸ್ ಟಿ category ಅವ್ರಿಗೆ ಹದಿನೆಂಟರಿಂದ ಮೂವತ್ತು ವರ್ಷ ವಯಸ್ಸಾಗಿರಬೇಕು. ಸೊ ಈ ಕ್ವಾಲಿಫಿಕೇಷನ್ನ ಹೊಂದಿರೋರು ಈ ಟ್ರೈನಿಂಗ್ನ ಪಡಿಬಹುದು. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಬೆಂಗಳೂರಲ್ಲಿ ಮಲ್ಲೇಶ್ವರಮಲ್ಲಿ ಕೆನರಾ ಬ್ಯಾಂಕ್ ಆಫೀಸ್ ಇದೆ, ಮಾಹಿತಿ ತಂತ್ರಜ್ಞಾನ ತರಬೇತಿ ಸಂಸ್ಥೆ ಅಂತ ಇದ್ದು ಅಲ್ಲಿಗೆ ಹೋಗಿ ನೀವು ಹೆಚ್ಚಿನ ಮಾಹಿತಿನ ಪಡ್ಕೋಬಹುದು. ಅಲ್ಲಿ ಪ್ರತಿದಿನ ಕೂಡ ಅರ್ಹತಾ ಪರೀಕ್ಷೆಗಳಿರುತ್ತೆ. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಟ್ರೈನಿಂಗ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ತಗೋಬೋದು. ಅದಕ್ಕೋಸ್ಕರ ನಾನು ಅವ್ರದ್ದು ಮೊಬೈಲ್ ನಂಬರ್ ಕೂಡ ಹಾಕಿರಿ ಹಾಕಿರ್ತೀನಿ. ಸೊ ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಜಾಸ್ತಿ ಡೀಟೇಲ್ಸ್ನ ಕೇಳಿ. ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು zero eight zero two three double four double zero three six, ಇದು landline number. Next mobile number nine double four eight five three eight one zero seven. ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ಹೆಚ್ಚಿನ ಮಾಹಿತಿನ ಪಡ್ಕೋಬಹುದು. ಅಲ್ಲಿ ಪ್ರತಿದಿನ ಕೂಡ ಅರ್ಹತಾ ಪರೀಕ್ಷೆಗಳು ನಡೆಸ್ತಾನೆ ಇರ್ತಾರೆ. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಟ್ರೈನಿಂಗ್ ಬಗ್ಗೆ ಜಾಸ್ತಿ ಡೀಟೇಲ್ಸ್ನ ತಗೊಳ್ಳಿ.
ಇನ್ನೊಂದು ಟ್ರೈನಿಂಗ್ ಬಂದ್ಬಿಟ್ಟು ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇರೋರಿಗೋಸ್ಕರ ನಡೆಸ್ತಿರೋ ಅಂಥ ಟ್ರೈನಿಂಗು. ಇದು ಟ್ರೈನಿಂಗ್ ಅನ್ನೋದಕ್ಕಿಂತ ಜಾಸ್ತಿ ಇದು ಒಂದು ಡಿಪ್ಲೊಮಾ ಕೋರ್ಸು. ಇದು ಒನ್ ಇಯರ್ಸ್ ಕೋರ್ಸ್ ಆಗಿರುತ್ತೆ. ಸೊ ನೀವು ಆ್ಯಕ್ಟಿಂಗಲ್ಲಿ ಏನಾದರೂ ಇಂಟ್ರೆಸ್ಟ್ ಹೊಂದಿದ್ದರೆ ಈ ಕೋರ್ಸ್ನ ನೀವು ಮಾಡಿಬಿಟ್ಟು ಹೆಚ್ಚಿನ ಆ್ಯಕ್ಟಿಂಗ್ ಸ್ಕಿಲ್ನ ಕಲ್ಕೋಬಹುದು. ಇದು ಒಂದು ಸರ್ಕಾರಿ ಆ್ಯಕ್ಟಿಂಗ್ ತರಬೇತಿ ಸಂಸ್ಥೆ ಆಗಿರುತ್ತೆ. ಸೊ ಇಲ್ಲಿ ಯಾವುದೇ ರೀತಿ ಫೀಸ್ ಇರಲ್ಲ, ಅಪ್ಲಿಕೇಶನಿಗೆ ಮಾತ್ರ ಫೀಸ್ ಇರುತ್ತೆ. ಮತ್ತು ಇದಕ್ಕೆ ಒನ್ ಇಯರ್ ಟ್ರೈನಿಂಗ್ ಜೊತೆಗೆ ನಿಮಗೆ ಸ್ಟೇಫಂಡ್ ಕೂಡ ಸಿಗುತ್ತೆ. Five thousand monthly five thousand stipend ಇರುತ್ತೆ. ಸೊ ನೀವು ಉಚಿತವಾಗಿ ಆ್ಯಕ್ಟಿಂಗ್ ಸ್ಕಿಲ್ಸ್ನ ಕಲ್ಕೊಳ್ಬಹುದು ಇಲ್ಲಿ. ಮತ್ತು ಅಪ್ಲಿಕೇಶನ್ ಹಾಕೋಕ್ಕೆ ಜೂನ್ ಇಪ್ಪತ್ತನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಸಂಜೆ ಐದು ಗಂಟೆವರೆಗೂ ನೀವು ಜೂನ್ ಇಪ್ಪತ್ತು ಸಂಜೆ ಐದು ಗಂಟೆವರೆಗೂ ನೀವು ಅಪ್ಲಿಕೇಶನ್ನ ಹಾಕ್ ಹಾಕ್ಬೋದು. ಅರ್ಜಿನ ಹೆಂಗೆ ಸಲ್ಲಿಸಬೇಕು ಅಂತ ಅನ್ನೋದು ನೋಡೋದಾದರೆ Rangayana Mysuru Karnataka dot G O V dot in ಇದು ಅಫಿಷಿಯಲ್ ವೆಬ್ಸೈಟು ರಂಗಾಯಣದು. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಅರ್ಜಿನ ಡೌನ್ಲೋಡ್ ಮಾಡಿಕೊಂಡು ಫಿಲ್ ಮಾಡಿಬಿಟ್ಟು ಅರ್ಜಿನ ಸಲ್ಲಿಸಬಹುದು. ಇಲ್ಲಿ ಕ್ವಾಲಿಫಿಕೇಷನ್ ನೋಡೋದಾದರೆ ನಾವು ಎಜುಕೇಷನ್ ಬಂದುಬಿಟ್ಟು ಪಿ ಯು ಸಿ ಆಗಿರಬೇಕು. ಎಸ್ ಎಸ್ ಎಲ್ ಸಿ ಮಾಡಿರೋರು ಹಾಕೋದಕ್ಕೆ ಬರೋಲ್ಲ, ಪಿ ಯು ಸಿ ಆಗಿರಬೇಕು, ಇಲ್ಲ ಈಕ್ವಲೆಂಟ್ ಡಿಪ್ಲೊಮಾ ಅಥವಾ I T I ಈ ಥರ ಏನಾದರೂ ಆಗಿದ್ದರೆ ನಡೆಯುತ್ತೆ. ಸೊ ಪಿ ಯು ಸಿ ಆಗಿರಬೇಕು. ಮತ್ತು ಏಜ್ ಬಂದುಬಿಟ್ಟು ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷ ಆಗಿರಬೇಕು. ಇಲ್ಲಿ ಜನರಲ್ಲು ಮತ್ತು ಎಸ್ ಸಿ ಎಸ್ ಟಿ ಅಂತ ಏನೂ ಡಿಫ್ರೆನ್ಸ್ ಮಾಡಿಲ್ಲ. ಸೊ ಎಲ್ರಿಗೂ ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷ ಆಗಿರೋರು ಅರ್ಜಿನ ಹಾಕ್ಬೋದು. ಅರ್ಜಿನ ಸಲ್ಲಿಸೋಕ್ಕೆ ನಿಮಗೆ ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಜನ್ಮ ದಿನಾಂಕ ಪ್ರೂಫ್ಗೋಸ್ಕರ S S L C marks card ಕೂಡ ಬೇಕಾಗುತ್ತೆ. ಉಳಿದಂತೆ ಮತ್ತು ಅಲ್ಲಿ ಕೇಳಿರೋಂಥ ಡಾಕ್ಯುಮೆಂಟ್ಸ್ನ ಅಟ್ಯಾಚ್ ಮಾಡಿಬಿಟ್ಟು ನೀವು ಅರ್ಜಿನ ಅಲ್ಲಿ ಕೇಳಿರೋ ಎಲ್ಲ ಮಾಹಿತಿನ ಹಾಕಿ ಫಿಲ್ ಮಾಡಿ ಮೈಸೂರಿನ ರಂಗಾಯಣಕ್ಕೆ ನೀವು ತಲುಪಿಸಬಹುದು ಅದನ್ನ. ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂತ ಅಂದರೆ ನಂಬರ್ನ ಕೊಟ್ಟಿರ್ತೀನಿ, ಅಲ್ಲಿ ಕಾಲ್ ಮಾಡಿಬಿಟ್ಟು ನೀವು ಹೆಚ್ಚಿನ ಮಾಹಿತಿನ ಪಡ್ಕೋಬಹುದು. ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು zero eight two one two five one two six three nine ಮತ್ತು ಇನ್ನೊಂದು number nine one four double eight two double seven two zero ಆಗಿರುತ್ತೆ. ಈ ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಆ್ಯಕ್ಟಿಂಗ್ ಟ್ರೈನಿಂಗ್ ಬಗ್ಗೆ ಮಾಹಿತಿನ ಪಡ್ಕೊಳ್ಳಿ. ಅಲ್ಲೇ ಮೈಸೂರಲ್ಲೇ ಇರೋರು ಕಲಾಮಂದಿರದ ಹತ್ತಿರ ರಂಗಾಯಣ ಇರುತ್ತೆ, ನೀವು ಅಲ್ಲಿ ಹೋಗಿ ಕೂಡ ಹೆಚ್ಚಿನ ಮಾಹಿತಿನ ತಗೋಬಹುದು. ದೂರ ಇರೋರು ಈ ನಂಬರ್ಗಳಿಗೆ ಕಾಲ್ ಮಾಡಿಬಿಟ್ಟು ಮಾಹಿತಿನ ಪಡ್ಕೋಬಹುದು. ಎಲ್ಲ ಜಾಬ್ಗಳಲ್ಲೂ ಕಾಂಪಿಟೇಷನ್ ಅನ್ನೋದು ಸಿಕ್ಕಾಪಟ್ಟೆ ಇದೆ. ಸೊ ನಾವು ಸ್ಕಿಲ್ನ ಪಡ್ ಏನು ಕಲೀಲೇಬೇಕು. ಆದ್ದರಿಂದ ಈ ಎರಡು ಟ್ರೈನಿಂಗ್ಗಳಿಂದ ನಿಮಗೆ ಆಯಾ ಕ್ಷೇತ್ರಗಳಲ್ಲಿ ಸ್ಕಿಲ್ಸ್ನ ಕಲಿಯೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಈ ಎರಡು ಟ್ರೈನಿಂಗ್ ಕೂಡ. ಸೊ ಇದ್ರದ್ದು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋಗೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.